ಅಮಾಯಕ ಮಹಿಳೆಯರಿಗೆ ಸಾಲ ನೀಡಿ ಸಾಲ ಮರುಪಾವತಿಗಾಗಿ ಕಿರುಕುಳ ನೀಡುವ ಮೈಕ್ರೋ ಫೈನಾನ್ಸ್ಗಳ ವಿರುದ್ಧ ಕ್ರಮವಾಗಬೇಕು ಹಾಗೂ ಆಂಧ್ರ ಸರ್ಕಾರ ಜಾರಿಗೊಳಿಸಿದ ಮೈಕ್ರೋ ಫೈನಾನ್ಸ್ ನಿಯಂತ್ರಣ ಕಾಯ್ದೆಯ ಮಾದರಿಯಲ್ಲಿ ನಮ್ಮ ರಾಜ್ಯ ಸರ್ಕಾರ ಫೈನಾನ್ಸ್ ಸಂಸ್ಥೆಗಳ ಚಟುವಟಿಕೆಗಳ ಮೇಲೆ ನಿಯಂತ್ರಣ ಹೇರಬೇಕು. ಕರುನಾಡ ರಕ್ಷಣಾ ವೇದಿಕೆ ಉತ್ತರ ಕರ್ನಾಟಕದ ರಾಜ್ಯಾಧ್ಯಕ್ಷ ಮಂಜುನಾಥ್ ಜಲ್ಲಿ ಮೈಕ್ರೋ ಫೈನಾನ್ಸ್ ವಿರುದ್ಧ ಹರಿಹಾಯ್ದರು.
ಏನಪ್ಪಾ, ಮೈಕ್ರೋ ಫೈನಾನ್ಸ್ ಗಳಿಂದ ಇವತ್ತು ಸುಮಾರು ರೈತರು ಇವತ್ತ ಆತ್ಮಹತ್ಯೆ ಮಾಡ್ಕೊಂಡಾರ. ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಂತ ಏನ್ ರೈತರದಾರಲ್ಲ, ಅವ್ರಿಗೆ ಫೈನಾನ್ಸ್ ಗಳ ಇವತ್ತ ಇಪ್ಪತ್ತ ಐದ್ ಲಕ್ಷ ರೂಪಾಯಿ ಪರಿಹಾರ ಕೊಡ್ಬೇಕಂತ ನಮ್ಮ ಸಂಘಟನೆದ ಒಂದು ಆಗ್ರಹ ಐತಿ. ಒಂದ್ ವೇಳೆ ಇದೇ ತರನಾದ ಆ, ಮುಂದಿನ ಸ- ಸನ್ನಿವೇಶ ಒಳಗ, ದಿನಮಾನ ಒಳಗ ಏನಾರ ಅದು ಮೈಕ್ರೋ ಫೈನಾನ್ಸ್ ಇದೇ ತರ ಏನಾರ ಒಂದು ಹಾವಳಿ ಹೆಚ್ಚಾಪ್ಪ ಅಂತಂದ್ರ, ನಮ್ಮ ಕರುನಾಡ ರಕ್ಷಣಾ ವೇದಿಕೆ ಸಂಘಟನೆ ವತಿಯಿಂದ ತಮ್ಮ ಮೈಕ್ರೋ ಫೈನಾನ್ಸ್ ಗಳಿಗೆ ನುಗ್ಗಿ ಧ್ವಂಸ ಮಾಡ್ತಕ್ಕಂತ ಕೆಲಸವನ್ನ ಇವತ್ತು ನಮ್ಮ ಸಂಘಟನೆ ಪರವಾಗಿ ಮಾಡ್ತು ಅಂತೇಳಿ ಈ ಮೂ- ಮಾಧ್ಯಮದ ಮೂಲಕ ಎಚ್ಚರಿಕೆ ನೀಡ್ತಾ ಇದ್ದೀನಿ.
ಇನ್ನು ಬಾಲಚಂದ್ರ ಬನವಿಯವರು ಮೈಕ್ರೋ ಫೈನಾನ್ಸ್ಗಳು ಇವೆ, ಕಿರುಕುಳ ನೀಡೋಕೆ ಮುಂದಾದ್ರೆ ಫೈನಾನ್ಸ್ಗಳಿಗೆ ನುಗ್ಗಿ ಧ್ವಂಸ ಮಾಡ್ತೇವೆ ಅಂತ ಮೈಕ್ರೋ ಫೈನಾನ್ಸ್ಗಳಿಗೆ ಎಚ್ಚರಿಕೆಯನ್ನ ನೀಡಿದ್ರು.
ಎಲ್ಲರಿಗೂ ಒಂದ್ ಏನೈತಂದ್ರ, ಯಾಕಂದ್ರೆ ಈ ಒಂದು ಫೈನಾನ್ಸ್ ಅವ್ರ ಪಾಪ ಏನೋ ಒಂದು ಜೀವನೋಪಯೋಗಕ್ಕಾಗಿ ಒಂದ್ ಏನೋ ಬಾಳೆ ಸಾಗಿಸೋ ಸಲುವಾಗಿ ಒಂದ್ ಏನೋ ಸಾಲ ಸುಲ ಮಾಡಿ ಕಿಶಿಂದ ಒಂದ್ ಏನೋ ಮಾಡ್ಕೊಂಡಿರ್ತಾರ. ಅದಕ್ಕ ಯಾಕಂದ್ರೆ ಅವು ಪಾಪ ಬೇರೆ ಹಿಂಗ ದೊಡ್ಡ ದೊಡ್ಡ ಬಿಸ್ನೆಸ್, ದೊಡ್ಡ ದೊಡ್ಡ ಸಾವುಕಾರಗತೆ ಒಂದ್ ಇದು ಇರಂಗಿಲ್ಲ ಅವ್ರಿಗೆ. ಅದಕ್ಕ ಪಾಪ ಏನೋ ಮಾಡ್ಕೊಂಡ ಇದನ್ನ ಮಾಡಿರ್ತಾರೋ ಅಂತವ್ರಿಗೆ ಒಂದ್ ಇಂಥ ಕಿರುಕುಳ ಕೊಡಬಾರ್ದು ಅಂತ ಹೇಳಿ ನಮ್ಮ ಸಂಘಟನೆ ಮುಖಾಂತರ ನಾವು ಈ ರಾಜ್ಯ ಸರ್ಕಾರಕ್ಕೆ, ಜಿಲ್ಲಾ ಮು- ಆ, ಜಿಲ್ಲಾಧಿಕಾರಿ ಮುಖಾಂತರ ಸ- ಕರ್ನಾಟಕ ಸರ್ಕಾರಕ್ಕೆ ನಾವು ಒಂದು ಮನವಿ ಕೊಡ್ತಾ ಇದೀವಿ. ಈಗ ಮುಂದ ಇದು ಇದೇ ಇದ ಇದೇ ಟೈಮ್ ನಿಂತ್ರ ಸರಿ, ನಿಲ್ಲಲ್ಲ ಅಂತಂದ್ರ ಮುಂದ ರಾಜ್ಯಾದ್ಯಂತ ಉಗ್ರವಾದ ಹೋರಾಟವನ್ನ ಮಾಡ್ಬೇಕಂತ ನಮ್ಮ ಸಂಘಟನೆ ಮುಖಾಂತರ ನಾವು ಹೇಳ್ಕೊತೀವಿ.
ಇನ್ನು ರಾಜ್ಯಾಧ್ಯಕ್ಷ ಮಲ್ಲಿಕಾರ್ಜುನ್ ಮುರುಕುಂಬಿ ಇವರ ನೇತೃತ್ವದಲ್ಲಿ ಸರ್ಕಾರಕ್ಕೆ ತಹಸೀಲ್ದಾರ್ ಮುಖಾಂತರ ಮೈಕ್ರೋ ಫೈನಾನ್ಸ್ಗಳ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಮನವಿಯನ್ನ ನೀಡಿದ್ರು. ಇನ್ನು ಈ ಸಂದರ್ಭದಲ್ಲಿ ಈರಯ್ಯ ಪೂಜೇರಿ, ಚಂದ್ರಪ್ಪ ಇಜ್ಜನವರ್ ಸೇರಿದಂತೆ ಹಲವಾರು ಉಪಸ್ಥಿತರಿದ್ದರು. Manohar Megeri, K M M Kannada news, Gokak.